ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ, ಈಗ ಜೇಡರ ಬಲೆ ರಂಗೋಲಿ ಬಗ್ಗೆ ತಿಳಿಯೋಣ. ಜೇಡರ ಬಲೆ ರಂಗೋಲಿಯು ಅತಿ ಸುಲಭವಾಗಿದ್ದು ಇದನ್ನು ಅತಿ ಕಡಿಮೆ ಸಮಯದಲ್ಲಿ ಹಾಕುವಂತಹದ್ದಾಗಿದೆ. ಜೇಡರ ಬಲೆ ರಂಗೋಲಿಯನ್ನು ಪ್ರತಿನಿತ್ಯ ದೇವರ ಮುಂದೆ ಹಾಕುವುದರಿಂದ ನಮ್ಮ ಎಲ್ಲ ಕಷ್ಟಗಳು ಪರಿಹಾರವಾಗಿ ನಾವು ಕೈಕೊಂಡ ಕಾರ್ಯಗಳು ಯಶಸ್ವಿಯಾಗುತ್ತವೆ. ಜೇಡರ ಹುಳು ಬಲೆಯನ್ನು ರಚಿಸುವಾಗ ಅನೇಕ ಬಾರಿ ಸೋಲುತ್ತದೆ. ಆದರೆ ಅದು ಸಹನೆ ಕಳೆದುಕೊಳ್ಳದೆ ಪುನಃ ಪುನಃ ಪ್ರಯತ್ನ ಮಾಡುತ್ತದೆ. ಮರಳಿ ಯತ್ನವ ಮಾಡು ಎಂದು ಹೇಳಿದಂತೆ ಎಡಬಿಡದೆ ಪ್ರಯತ್ನ ಮಾಡಿ ಕೊನೆಗೆ ಬಲೆಯನ್ನು ಕಟ್ಟುವಲ್ಲಿ ಯಶಸ್ವಿಯಾಗುತ್ತದೆ. ಅದರಂತೆ ನಾವೂ ಸಹ ಧೃತಿಗೆಡದೆ ಕಾರ್ಯದಲ್ಲಿ ಸಫಲತೆಯನ್ನು ಕಾಣುವವರೆಗೂ ಈ ಜೇಡರ ಬಲೆ ರಂಗೋಲಿಯನ್ನು ಪ್ರತಿನಿತ್ಯ ದೇವರ ಮುಂದೆ ಹಾಕಿ ಅರಿಶಿನ ಕುಂಕುಮ ಏರಿಸಿ ಎರಡು ದೀಪಗಳನ್ನು ಹಚ್ಚಿಡಬೇಕು. ದೇವರಲ್ಲಿ ನಂಬಿಕೆಯನ್ನು ಇಟ್ಟು ದೇವರ ಮುಂದೆ ಭಕ್ತಿಯಿಂದ ಈ ರಂಗೋಲಿಯನ್ನು ಹಾಕಿ ನಮ್ಮ ಕಷ್ಟಗಳನ್ನು ಪರಿಹರಿಸಿ ನಮ್ಮ ಎಲ್ಲ ಸತ್ಕಾರ್ಯಗಳಲ್ಲಿ ಯಶಸ್ಸನ್ನು ಕೊಡು ಎಂದು ಪ್ರಾರ್ಥಿಸಬೇಕು. ಅನೇಕ ಜನ ಈ ರಂಗೋಲಿಯನ್ನು ನಿತ್ಯ ಹಾಕಿ ತಮ್ಮ ಕಷ್ಟಗಳನ್ನು ಪರಿಹರಿಸಿಕೊಂಡಿದ್ದಾರೆ ಹಾಗೂ ತಾವು ಕೈಕೊಂಡ ಎಲ್ಲ ಕಾರ್ಯಗಳಲ್ಲಿ ಯಶಸ್ಸನ್ನು ಪಡೆದಿದ್ದಾರೆ. ಈಗ ಜೇಡರ ಬಲೆ ರಂಗೋಲಿಯನ್ನು ಹೇಗೆ ಹಾಕಬೇಕೆಂಬುದನ್ನು ನೋಡೋಣ. ಮೊದಲಿಗೆ ಈ ರೀತಿ ನಾಲ್ಕು ಗೆರೆಗಳನ್ನು ಎಳೆದು ಪ್ರತಿಯೊಂದು ಗೆರೆಯ ಮುಂದೆ ಐದು ಐದು ಚುಕ್ಕೆಗಳನ್ನು ಇಡುತ್ತಾ ಬರಬೇಕು. ಪ್ರತಿಯೊಂದು ಗೆರೆಯನ್ನು ಮೊದಲನೇ ಚುಕ್ಕಿಗೆ ಸೇರಿಸಬೇಕು. ನಂತರ ಅದನ್ನೇ ಮುಂದುವರಿಸುತ್ತಾ ಎರಡನೇ ಚುಕ್ಕೆಗೆ, ನಂತರ ಅದನ್ನೇ ಮುಂದುವರಿಸುತ್ತಾ ಮೂರನೇ ಚುಕ್ಕೆಗೆ, ನಂತರ ನಾಲ್ಕನೇ ಚುಕ್ಕೆಗೆ, ನಂತರ ಐದನೇ ಚುಕ್ಕೆಗೆ ಸೇರಿಸಿ ಈ ರೀತಿ ರಂಗೋಲಿಯನ್ನು ಹಾಕಬೇಕು. ನಂತರ ಈ ಐದು ಚುಕ್ಕೆಗಳನ್ನು ಎಲ್ಲ ಕಡೆಗೂ ಸೇರಿಸಬೇಕು. ಇದು ತುಂಬ ಫಲದಾಯಕವಾದ ರಂಗೋಲಿಯಾಗಿದೆ. ಅತಿ ಸುಲಭವಾದ ಹಾಗೂ ಅತಿ ಕಡಿಮೆ ಸಮಯದಲ್ಲಿ ಹಾಕಬಹುದಾದ ರಂಗೋಲಿಯಾಗಿದೆ.